ನಮಸ್ತೆ ಅಣ್ತಮ್ಮ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗೆ ಬೆಳಗ್ಗೆ ಎದ್ದು ಸ್ವಲ್ಪ ವಾಕಿಂಗ್ ಹೋಗೋಣ, ಒಂದು ಸೀನಿಕ್ ವ್ಯೂ ನೋಡೋಣ ಅಂತ ಅಂದ್ಕೊಂಡೆ. ಈಗ ನಾನು ಹೋಗ್ತಿರೋದೇ ಲಂಡನ್ ಸಿಟಿ ಏರ್ಪೋರ್ಟ್ ಆಯಿತಾ. ಅಲ್ಲಿ ನಿಮಗೆ ತುಂಬ ಹತ್ತಿರದಿಂದ ಫ್ಲೈಟ್ನ ಟೇಕ್ ಆಫ್, ಲ್ಯಾಂಡಿಂಗ್ ಎರಡೂ ನೋಡ್ಬೋದು. ಇಲ್ಲಿ ನನಗೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನನ್ನ ಪ್ಲೇಸಿಂದ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ ನಿಮಗೂ ತೋರಿಸ್ತೀನಿ ಏನು ಚೆನ್ನಾಗಿರುತ್ತೆ ಅಂತ. ನಾನು ಫಸ್ಟ್ ಎರಡು ದಿನದ ಬ್ಲಾಗ್ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thank you. ಈಗ ನನ್ನ ಮೂರನೇ ದಿನದ ಬ್ಲಾಗಲ್ಲಿ ಸ್ವಲ್ಪ ಚೇಂಜ್ ಇರಲಿ ಅಂತ ಡೈಲಿ ರುಟೀನ್ ಬಿಟ್ಟು ನನ್ನ ಮನೆಯ ಹತ್ರ ಇರುವ ನಿಯರ್ ಬೈ ಪ್ಲೇಸಸ್ನ ತೋರ್ಸೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೆದರ್ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ಲಂಡನ್ ಸಿಟಿ ಏರ್ಪೋರ್ಟ್ ಹೇಗಿದೆ ಅಂತ. Thank you. ಇದೇ ನೋಡ್ರಪ್ಪ ನಮ್ಮ ಕೆಂಪು ಬಸ್ಸು, ಇದೇ ಥರ ಇರುತ್ತೆ. ಇದೇ ನಮ್ಮದು ಸ್ಟೇಷನ್ನು, ಇಲ್ಲ ವೇಟ್ ಮಾಡ್ತಾ ಇದ್ದೀವಿ. ನಮಸ್ಕಾರ ಅಣ್ತಮ್ಮ, ಫೈನಲಿ ಪ್ಲೇಸ್ ರೀಚ್ ಆದೆ. ಇನ್ನೂ ನಾನು ಆ್ಯಕ್ಚುಲ್ ಪ್ಲೇಸ್ ತೋರಿಸಿಲ್ಲ, ಇದೊಂದಾದರೂ ಬ್ಯಾಕ್ ಸೈಡ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ಬೋಟಿಂಗ್ ಮಾಡ್ತಿದ್ದಾರೆ ಎಲ್ಲ. ಇದು ಕೂಡ ಲಂಡನ್ ಯೂನಿವರ್ಸಿಟಿ ಇದೆ. ಅಲ್ಲಿ ನಿಮಗೆ ಆಪೋಸಿಟ್ ಕಾಣ್ತಾ ಇದೆಯೋ ಗೊತ್ತಿಲ್ಲ, ಒಂದು ದೂರ ಒಂದು ಎಚ್ ಎಸ್ ಬಿ ಸಿ ಅಂತ ಇದೆ, ಅದ್ರ ಪಕ್ಕನೇ ನಮ್ಮ ಆಫೀಸ್ ಇರೋದು. ಮಧ್ಯದಲ್ಲೆಲ್ಲ ಕೇಬಲ್ ಕಾರ್ ಇದೆ, ಕೇಬಲ್ ಕಾರೆಲ್ಲ ತೋರಿಸ್ತೀನಿ ನಿಧಾನಕ್ಕೆ ಹೋಗ್ತಾ ಹೋಗ್ತಾ. ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನೋಡಿ ಈ ಕಾಯಾಕಿಂಗ್ ಹೆಂಗಿದೆ, ಆ ಫ್ಲೈಟ್ ಲ್ಯಾಂಡಿಂಗ್ ಹೆಂಗಿದೆ, ವ್ಯೂ ಏನು ಸಖತ್ತಾಗಿದೆ ಅಲ್ವಾ? This is the beauty of London. ಆ ರೋಲ್ಸ್ ರಾಯ್ಸ್ ಇಂಜಿನ್ ಸೌಂಡು ಈ ಫ್ಲೈಟ್ಗಳಲ್ಲಿ ಇರುತ್ತೆ ಆಯ್ತಾ, ಎಷ್ಟು ಸೌಂಡ್ ಅಂದರೆ ನೋಡಿ. ಲ್ಯಾಂಡ್ ಮಾಡಿಬಿಟ್ಟ ಗುರು, ಎಷ್ಟು ಪೀಸ್ ಆಗಿದೆ ಅಂತ. ಓ ನೋಡು ಗುರು, ಲಕ್ಕ ಹೇಳ್ತಿದಂಗೆ ಬಂದೇ ಬಿಟ್ಟು ಫ್ಲೈಟು. ನೋಡು ಎಷ್ಟು ಕ್ಲೀನಾಗಿ ಕಾಣ್ತದೆ, ಲ್ಯಾಂಡಿಂಗ್ ಆಗ್ತಾ ಇದೆ. ಹಿಂಭಾಗ ಇರೋದೇ ಆ ಕಡೆ ಕೆನರಿ ವಾಫ್ ಅಂತ ಪ್ಲೇಸ್ ಹೆಸರು, ಅಲ್ಲೇ ನಮ್ಮ ಆಫೀಸ್ ಇರೋದು. ನೋಡಿ ಫ್ಲೈಟ್ ಎಷ್ಟು ಕ್ಲೀನಾಗಿ ಲ್ಯಾಂಡ್ ಆಗ್ತಾ ಇದೆ. ಏನೋ ಸಣ್ಣ ಪಕ್ಷಿ ಹಾಕೋನ್ನ ಬರ್ತಾ ಇದಲ್ಲ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಜನ ಅಲ್ಲ ನೋಡ್ತಾ ಇರ್ಬೋದು, ಎಷ್ಟು ಜನ ಬರ್ತಾ ಇದ್ದಾರೆ ಬೋಟಿಂಗಲ್ಲಿ ಅಂತ. ಹೀಗೆ ಗುರು, ಇದೇ ಲಂಡನ್, ಇದೇ ಲಂಡನ್ನ ವೀಕೆಂಡ್ ಇದೇ ಥರ ನಿಮ್ಗೆ ನೋಡೋಕೆ ಸಿಗುತ್ತೆ. ತಮ್ಮ ಜಸ್ಟ್ ಎಕ್ಸಿಟ್ ಆಗ್ತಾ ಇದ್ದೆ, ಒಂದು ಬೆಸ್ಟ್ ಲ್ಯಾಂಡಿಂಗ್ ಸಿಕ್ತು. K L M flight.
ನೋಡಿ ಅಂತಮ್ಮ, ಈಗ ಆ ಕಡೆಯಿಂದ ನಮ್ಮ ಕೆನರಿ ವಾಫ್ ಮೇಲ್ಗಡೆಯಿಂದ ಬಂತ ಫ್ಲೈಟ್ ಇದು, ಬ್ರಿಟಿಷ್ ಏರ್ವೇಸ್. ಕಾಣ್ತಾ ಇದೆಯಾ?
ಎಲ್ಲರಿಗೂ ಅನ್ಸ್ಬೋದಲ್ವ ಲಂಡನಲ್ಲಿ ಎಲ್ಲ ಆರಾಮಾಗಿದ್ದಾರೆ, ಫುಲ್ ಚಿಲ್ಲಾಗಿ ಅಂತ. ಇಲ್ಲ, ಏನಿಲ್ಲ ಗುರು. ಪ್ರತಿ ಸಲ ಫ್ಲೈಟ್ ನೋಡಿದಾಗಲೂ ನಮಗೆ ಅನ್ಸುತ್ತೆ, ನಾನು ಇಂಡಿಯಾ ಯಾವಾಗ ಹೋಗ್ತೀನಿ, ನನ್ನ ಪೇರೆಂಟ್ಸ್ ನೆನಪಾಗ್ತಾರೆ, ನನ್ನ ಫ್ಯಾಮಿಲಿ ನೆನಪಾಗತ್ತೆ, ನನ್ನ ಫ್ರೆಂಡ್ಸ್ ನೆನಪಾಗ್ತಾರೆ, ನನ್ನ ಊರು ನೆನಪಾಗತ್ತೆ, ಆಯಿತಾ? ಇದೇ ಥರ ಎಲ್ಲರದು ಕಷ್ಟಗಳಿದ್ದೇ ಇರುತ್ತೆ. ನೋಡೋದಕ್ಕೆ ಮೇಲ್ಗಡೆಯಿಂದ ಎಲ್ಲ ಚೆನ್ನಾಗಿರೋ ವೀಡಿಯೋಸ್ ತೋರಿಸ್ಬೋದು, ನಗಾಡ್ತಿರ್ಬೋದು, ಬಟ್ ಒಳಗಡೆ ಇದ್ದೇ ಇರುತ್ತೆ. ಯಾವತ್ತಿದ್ರೂ ನಮ್ಮ ಕಂಟ್ರಿ ನಮ್ಮ ಹೆಮ್ಮೆ, ಹಾಗೆ ನಮ್ಮ ಊರು ನಮ್ಮ ಹೆಮ್ಮೆನೇ. ಆ್ಯಕ್ಚುಲಿ ನಾನು ಈಗ ಶಿವಮೊಗ್ಗನ ಎಷ್ಟೊಂದು ಮಿಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಶಿವಮೊಗ್ಗದಲ್ಲಿ ಕೂಡ ದಸರಾ ನಡೀತಾ ಇದೆ. ನಾನು ಓದಿದ್ದು ಮೈಸೂರಲ್ಲಿ, ಮೈಸೂರಲ್ಲಿ ಕೂಡ ದಸರಾ ನಡೀತಿದೆ. ಎಷ್ಟು ಚೆನ್ನಾಗಿ ನಡೀತಿದೆ ಅರೇಂಜ್ಮೆಂಟ್ಸ್ ಅಂತ ಡೈಲಿ ನೋಡ್ತಾ ಇರ್ತೀನಿ ಬ್ಲಾಗ್ಸಲ್ಲಿ, ವೀಡಿಯೋಸಲ್ಲಿ. ಸೊ ಎಲ್ಲೊಂದು ಕಡೆ ಫೀಲ್ ಆಗುತ್ತೆ, ಇವೆಲ್ಲ ಬೇಕಿತ್ತಾ, ಆರಾಮಾಗಿ ಇಂಡಿಯಾದಲ್ಲಿ ಇರ್ಬೋದಿತ್ತಲ್ಲ ಅಂತ. ಬಟ್ ಎಲ್ಲರೂ ಕಂಟ್ರಿಗೆ ಬಂದಿರೋ ರೀಸನ್ಗಳು ಬೇರೆಯೇ ಇರುತ್ತೆ. ನಂದು ಕೂಡ ಕೆಲವೊಂದು ಕಮಿಟ್ಮೆಂಟ್ಸ್ಗಳಿದೆ, ಅದು ಕ್ಲಿಯರ್ ಆಗೋವರೆಗೂ ಏನೂ ಮಾಡೋಕ್ಕಾಗಲ್ಲ. ಹಣೆ ಬರಹ, ಇಲ್ಲೇ ಇರುವ, ಇಲ್ಲೇ ಗೆಲ್ಲುವ, ಇಲ್ಲೇ ಲೈಫಲ್ಲಿ ಸೆಟಲ್ ಮಾಡ್ಕೊಂಡು ವಾಪಸ್ ಇಂಡಿಯಾಗೆ ಹೋಗಿ ನೆಮ್ಮದಿಯಾಗಿ ಫ್ಯಾಮಿಲಿ ಜೊತೆ ಇರೋಣ, ಅಷ್ಟೇ ಹೇಳ್ಬೋದು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.